ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಒಂದು. ಛತ್ರತ್ರಯಂ ತವ ವಿಭಾತಿ ಶಶಾಂಕಕಾಂತಂ ಉಚ್ಚೈಃ ಸ್ಥಿತಂ ಸ್ಥಗಿತ ಭಾನುಕರಾ ಪ್ರತಾಪಂ ಮುಕ್ತಾಫಲ ಪ್ರಕರಜಾಲ ವಿರುದ್ಧ ಶೋಭಂ ಪ್ರಖ್ಯಾಪಯಾತ್ ತ್ರಿಜಗತಾಃ ಪರಮೇಶ್ವರತ್ವಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಶಶಾಂಕಕಾಂತಂ ಅರ್ಥಾತ್ ಹುಣ್ಣಿಮೆಯ ಚಂದ್ರನಂತೆ ಬಿಳಿ ಬಣ್ಣವನ್ನು ಹೊಂದಿ. ಉಚ್ಚೈಹಿ ಸ್ಥಿತಂ ಅರ್ಥಾತ್ ಮೇಲೆ ಏರುವ. ಸ್ಥಗಿತ ಭಾನುಕರ ಪ್ರತಾಪಂ ಅರ್ಥಾತ್ ಸೂರ್ಯನ ತೇಜಸ್ಸನ್ನು ಮೀರಿಸುವ ಪ್ರಕಾಶವನ್ನುಳ್ಳ. ಮುಕ್ತಾಫಲ ಪ್ರಕರ ಜಾಲವಿರುದ್ಧ ಶೋಭಂ ಅರ್ಥಾತ್ ಮುತ್ತುಗಳ ಸಮೂಹ ಮಾಲೆಗಳಿಂದ ವೃದ್ಧಿ ಹೊಂದಿರುವ ಶೋಭೆಯಿಂದ ಕೂಡಿರುವ. ತವ ಛತ್ರತ್ರಯಂ ಅರ್ಥಾತ್ ನಿಮ್ಮ ಮುಕ್ಕುಡೆಯು. ತ್ರಿಜಗತಾಹ ಅರ್ಥಾತ್ ಮೂರು ಲೋಕಕ್ಕೆ. ಪರಮೇಶ್ವರತ್ವಂ ಅರ್ಥಾತ್ ಸ್ವಾಮಿತ್ವವನ್ನು. ಪ್ರಖ್ಯಾಪಯಾತ್ ಇವ ಅರ್ಥಾತ್ ಪ್ರಸಿದ್ಧ ಪಡಿಸುವ ರೀತಿಯಲ್ಲಿ. ವಿಭಾತಿ ಅರ್ಥಾತ್ ಪ್ರಕಾಶಿಸುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಈ ಶ್ಲೋಕದಲ್ಲಿ ಛತ್ರತ್ರಯ ಪ್ರಾತಿಹಾರ್ಯದ ವರ್ಣನೆ ಬಂದಿದೆ. ಛತ್ರತ್ರಯವು ಚಂದ್ರನಂತೆ ಬಿಳಿಯ ಬಣ್ಣವುಳ್ಳದಾಗಿದೆ. ಸೂರ್ಯನ ತಾಪವನ್ನು ತಡೆಗಟ್ಟುವುದಾಗಿದೆ.
ಮುತ್ತಿನ ಸರಗಳಿಂದ ಶೋಭಾಯಮಾನವಾಗಿದೆ. ಇದು ಮೂರು ಕೊಡೆಯಾಗಿರುವುದರಿಂದ ಭಗವಜ್ಜಿನೇಂದ್ರರು ಸ್ವರ್ಗ, ಮರ್ತ್ಯ ಮತ್ತು ಪಾತಾಳಗಳೆಂಬ ಮೂರು ಲೋಕಗಳಿಗೂ ಸ್ವಾಮಿತ್ವವನ್ನು ಹೊಂದಿರುವುದನ್ನು ವ್ಯಕ್ತಗೊಳಿಸುತ್ತದೆ ಎಂದು ಭಾವವು.